Hi all, welcome back to the channel Anu's Lifestyle. ಇವತ್ತಿನ ವ್ಲಾಗ್ ಫ್ರೈಡೇ ವ್ಲಾಗ್ ಆಗಿರುತ್ತೆ. ಆ್ಯಸ್ ಯೂಶ್ವಲ್ ಮಾರ್ನಿಂಗ್ ಎಲ್ಲ ಎದ್ದು ಎಲ್ಲ ಕೆಲಸ ಮುಗಿಸಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಯಾವಾಗಲೂ ರೆಗ್ಯುಲರಾಗಿ ತೋರಿಸೋದೇನು ನಿಮಗೂ ಬೋರ್ ಆಗುತ್ತೆ ಅಂತ. ಪೂಜೆ ಎಲ್ಲ ಮುಗಿಸಿ ಇವಾಗ ಮಗುಗೆ ಆಧಾರ್ ಕಾರ್ಡ್ ಮಾಡಿಸ್ಬೇಕಾಗಿತ್ತು, ಹಾಗಾಗಿ ಹೊರಗಡೆ ಹೋಗೋಣ ಅಂತ. ಶಾರುದು ಸ್ನಾನ ಎಲ್ಲ ಆಯಿತು, ಅವಳಿಗೂ ಬಟ್ಟೆ ಹಾಕಿ ಇಲ್ಲಿ ಕೂರಿಸಿದ್ದೀನಿ. ಪುನರ್ವಿದು ಸ್ನಾನ ಆಗೈತೆ, ಅವರಪ್ಪ ಡೈಪರ್ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಡೈಪರ್ ತೊಗೊಂಬರಕ್ಕೆ ಹೋಗಿದ್ರು. ಆನ್ಲೈನಲ್ಲಿ ಇನ್ನೂ ಬುಕ್ ಮಾಡಿದ್ದೀವಿ, ನಾಳೆ ಡೆಲಿವರ್ ಅಂತ ತೋರಿಸ್ತಾಯಿದ್ರು. ಹಾಗಾಗಿ ಇವತ್ತಿಗೆ ಹೋಗ್ಬಿಟ್ಟು ತೊಗೊಂಬ ಅಂತ ಹೇಳಿ ಕಳಿಸಿದ್ದಕ್ಕೆ ಅವರು ಮತ್ತು ಮಗಳಿಬ್ಬರು ಹೋದರು. ಅವರು ಬಂದಮೇಲೆ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಇವಾಗ ಕ್ಯಾಂಪ್ ಏನೋ ಇತ್ತಂತ, ಹಾಗಾಗಿ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ವಿ. ಪುನರ್ವಿದು ಆಲ್ರೆಡಿ ಆಗಿತ್ತು, ಇನ್ನು ಶಾರದು ಬಳ್ದಿತ್ತಷ್ಟೇ. ಪುನರ್ವಿ ಸೆವೆನ್ ಮಂತ್ಸ್ಗೆ ಮಾಡಿಸ್ಬಿಟ್ಟಿದ್ವಿ. ಇವಳಿಗೆ ಯಾಕೋ ಲೇಟ್ ಆಯಿತು. ಈಗ ಆಧಾರ್ ಕಾರ್ಡ್ ಮಾಡಿಸ್ಕೊಂಡ್ರೆ ಮತ್ತು ಏನು ಸುಕನ್ಯಾ ಸಮೃದ್ಧಿ ಯೋಜನೆ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಮಾಡಿಸ್ಕೋಬೋದು, ಮತ್ತು ರೇಷನ್ ಕಾರ್ಡ್ಗೆ ಹಾಕ್ಸೋಕ್ಕೆ ಸರಿ ಹೋಗುತ್ತೆ ಅಂತ ಹೊರಟ್ವಿ ನಾವು. ಈಗಂತೂ ಶಿವರಾತ್ರಿ ಬರ್ತಾ ಇದ್ದಂಗೆ ಇನ್ನು ಈಗಲೇ ಬಿಸಿಲೆಲ್ಲ ಸ್ಟಾರ್ಟ್ ಆಗಿಬಿಟ್ಟೈತೆ. ಟೋಪಿ ಹಾಕೋಣ ಅಂದರೆ ಟೋಪಿ ಹಾಕ್ಕೊಂಡ್ರೆ ತಲೆ ಎಲ್ಲ ಫುಲ್ಲು ಸೆಕೆ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಟೋಪಿ ಎಲ್ಲ ಏನೂ ಹಾಕ್ಲಿಕ್ಕೆ ಹೋಗಿಲ್ಲ, ಹಾಗೇ ಕರ್ಕೊಂಡು ಹೊರಟ್ವಿ ನಾವು. ಅವಳು ಬಿಸಿಲಿಗೆ ಕಣ್ಣು ಬಿಡೋಕ್ಕೇ ಒಂಥರ ಮಾಡ್ತಾಯಿದ್ಲು. ಇಲ್ಲಿ ಬಂದು ಸ್ಕೂಲ್ ಹತ್ರ ಇದು ಎಷ್ಟು ಚೆನ್ನಾಗಿತ್ತಂದರೆ ವೆದರ್ ಅಷ್ಟು ಚೆನ್ನಾಗಿ ಅನಿಸ್ತಾಯಿತ್ತು. ವೆದರಲ್ಲಿ ಹೊರಗಡೆ ಮಕ್ಕಳನ್ನ ಕೂರಿಸಿದ್ರು, ಅದೆಲ್ಲ ನೋಡಿ ನನಗಂತೂ ಫುಲ್ಲು ನನ್ನ ಚೈಲ್ಡ್ಹುಡ್ ಎಲ್ಲ ನೆನಪಾಗ್ತಾಯಿತ್ತು. ನಮಗೂ ಸಹ ಈ ಥರನೇ ಕೂರಿಸ್ತಾಯಿದ್ರು ಟೆಂತಲ್ಲಿ. ಆಲ್ಮೋಸ್ಟು ಎಕ್ಸಾಮು ಟೆಸ್ಟು ಎಲ್ಲ ಬಂದಾಗ ಕ್ಲಾಸಲ್ಲಿ ಕೂತ್ಕೊಂಡ್ರೆ ಓದಲ್ಲ ಅಂತ ಹೊರಗಡೆ ಕೂರಿಸಿ ಓದಿಸ್ತಾಯಿದ್ರು. ಹಾಂ, ಅಲ್ಲಿ ಓದೋದಕ್ಕಿಂತ ಒಬ್ರಿಗೊಬ್ರು ತರಲೆ ಮಾಡಿಕೊಂಡು ಆ ಕಡೆ ಈ ಕಡೆ ನೋಡೋದೇ ಹೆಚ್ಚಾಗುತ್ತೆ. ಆಮೇಲೆ ಲಾಸ್ಟಲ್ಲಿ ಕ್ವಶನ್ ಆನ್ಸರ್ಸ್ ಕೇಳಿದಾಗ ನಮ್ಮ ಬಂಡವಾಳ ಅವ್ರಿಗೆ ಗೊತ್ತಾಗ್ತಾಯಿತ್ತು.
ಪುನಃ
ಆ ಕಡೆ ಅದನ್ನು ಎಂಜಾಯ್ ಮಾಡ್ಕೊಂಡು ನಾನು ಪುನರ್ವಿ ಹೊರಗಡೆನೇ ಇದ್ವಿ. ನಾನು ಹೊರಗಡೆನೇ ಕುತ್ಕೋತೀನಿ ಇದೆಲ್ಲ ನೋಡಿಕೊಂಡು, ನೀನೇ ಹೋಗಿ ಆಧಾರ್ ಕಾರ್ಡ್ ಮಾಡಿಸ್ಕೊಬಾ ಅಂತ ಅವ್ರಿಗೆ ಹೇಳ್ಬಿಟ್ಟು ಅವ್ರ ಕೈಯಲ್ಲೇ ಮಗು ಕೊಟ್ಟು ಕಳಿಸಿದ್ದೆ. ನನಗಂತೂ ಎಷ್ಟು ಖುಷಿ ಆಗ್ತಾಯಿತ್ತಂದರೆ ಆ ಮಕ್ಕಳನ್ನ ನೋಡಿ. ಇನ್ನೇನು ಪುನರ್ವಿನೂ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಬೇಕು, ಇನ್ನೂ ಯಾವ ಸ್ಕೂಲು ಏನು ಅಂತ ಡಿಸೈಡ್ ಮಾಡಿಲ್ಲ. ಆ ಮಕ್ಕಳೆಲ್ಲ ಮಾತಾಡ್ತಾಯಿದ್ದು ಓಡಾಡ್ತಾಯಿದ್ದು ನೋಡಿದ್ರೆ ನಂಗೆ ನನ್ನ ಮೆಮ್ ನನ್ನ ಸ್ಕೂಲ್ ಮೆಮೊರಿ ಹೆಂಗೆ ನೆನಪಾಗ್ತಾಯಿತ್ತೋ, ನನ್ನ ಮಗಳನ್ನೂ ಸ್ಕೂಲಿಗೆ ಸೇರಿಸಿದ್ರೆ ನಾನು ಸ್ಕೂಲ್ ಹತ್ರ ಎಲ್ಲ ಹೋಗ್ಬೋದು, ನನಗೂ ಖುಷಿ ಆಗುತ್ತೆ ಅಂತ ನನಗೆ ಖುಷಿ ಆಗ್ತಾಯಿತ್ತು.
ಅಲ್ಲಿ ಆಧಾರ್ ಕಾರ್ಡೆಲ್ಲ ಮಾಡಿ ಮುಗಿಸಿದ್ರು ಮನೆಗೆ ಹೋಗೋಣ ಅಂದರೂ ನನಗೇನೋ ಅಷ್ಟು ಬೇಜಾರಾಗ್ತಾಯಿತ್ತು. ಸ್ಕೂಲನ್ನ ಬಿಟ್ಟು ಬರೋಕ್ಕೆ ಆಗ್ತಾಯಿರಲಿಲ್ಲ. ಸ್ಕೂಲ್ ವೆದರ್ ನಂಗೆ ಅಷ್ಟು ಇಷ್ಟ ಆಗಿಬಿಟ್ಟಿತ್ತು, ಮತ್ತು ಆ ಸುತ್ತಮುತ್ತ ವಾತಾವರಣ ನಂಗೆ ಅಷ್ಟು ಖುಷಿ ಕೊಡ್ತಾಯಿತ್ತು. ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಅಂತ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ದು ಆಮೇಲೆ ಬಂದ್ವಿ.
ಆಮೇಲೆ ಪುನರ್ವಿ ನೋಡಿದ್ರೆ ಓಡಾಡ್ಕೊಂಡು ಆರಾಮಾಗಿದ್ಲು. ಯಾಕಂದರೆ ನಾವೇ ಫಸ್ಟ್ ಇದ್ದಿದ್ದು, ಜನ ಯಾರೂ ಇರಲಿಲ್ಲ. ಮತ್ತು ಅಲ್ಲಿ ಎಲ್ಲ ಸ್ವೀಟಾಗಿ ಮಾತಾಡ್ಸ್ತಾಯಿದ್ರು ಅವಳನ್ನ, ಹಾಗಾಗಿ ಅವಳೇನು ಭಯ ಪಡಲಿಲ್ಲ ಯಾರಿಗೂ, ಆರಾಮಾಗಿ ಓಡಾಡ್ಕೊಂಡಿದ್ಲು ಅವಳು.
ಮೆಲ್ಲುಗೋ ಎಲ್ಲಿ ಪಪ್ಪ? ಹಬ್ಬಿ ಎಲ್ಲಿ ಹಬ್ಬಿ? ಜರ ಶಾವು ಎಲ್ಲಿ?
ಚಾವಿ.
ಬಾ ಚಾ ಮೆಲ್ಲಗ
ಯಾವತ್ತು ಎಲ್ಲಿದ್ದೀರಾ?
ಬಾ. ಇನ್ನು ಅಲ್ಲಿ ಮುಗಿಸ್ಕೊಂಡು ಬಂದರೆ ನೋಡಿದ್ರೆ ಹೋಟೆಲ್ ಒಂದೂ ಇರಲಿಲ್ಲ. ಹಾಗಾಗಿ ಮಗುಗೆ ಬ್ರೆಡ್ ರಸ್ಕ್ ಎಲ್ಲ ಖಾಲಿಯಾಗಿತ್ತು. ಮತ್ತು ಏನಾದರೂ ತೊಗೊಳ್ಳೋಣ ಅಂತ ಅವರು ವ್ಯಾಲೆಂಟೈನ್ಸ್ ಡೇಗೆ ಚಾಕ್ಲೇಟ್ ಏನಾದರೂ ತೊಗೊಳ್ಳೋಣ ಅಂದ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋದ್ರು ಬೇಕ್ರಿಗೆ. ಅಲ್ಲಿ ಹೋಗಿದ ತಕ್ಷಣ ಪುನರ್ವಿ ಇದು ಅದು ಇದು ಅದು ಅಂತ ತೋರಿಸ್ತಾ ಇದ್ಲು. ಅದಕ್ಕೆ ಅವರಪ್ಪ ಚಾಕ್ಲೇಟ್ಸ್ ಎಲ್ಲ ಬೇಡ ಮನೇಲಿದ್ದಾವೆ ಅಂದ್ಬಿಟ್ಟು ಚಾಕ್ಲೇಟ್ಸ್ ಬಿಟ್ಟು ಬೇರೆ ಏನಾದರೂ ತಗೋ ಅಂತ ಅವ್ರಿಗೆ ಏನು ಕೇಳಿದ್ರು ಅದೆಲ್ಲ ಕೊಡಿಸ್ತಾಯಿದ್ರು. ಅದನ್ನು ಎಲ್ಲ ತೊಗೊಂಡು ಟಿಫನ್ ಏನಾದರೂ ತೊಗೊಳ್ಳೋಣ ಅಂದ್ಕೊಂಡ್ರೆ ಅಲ್ಲಿ ಒಂದು ಹೋಟ್ಲು ಸಹ ಇರಲಿಲ್ಲ. ಅದಕ್ಕೆ ಹೇಳ್ದೆ ಮನೇಲಿ ಸ್ವಲ್ಪ ದೋಸೆ ಹಿಟ್ಟೈತೆ ಅದನ್ನೇ ಹಾಕ್ಕೊಡ್ತೀನಿ, ಇವಾಗ ಹೋಗೋಣ ಮನೆಗೆ ಅಂತ. ಮನೆಗೆ ಬರ್ತಾ ಇದ್ದಂಗೆ ಎಲ್ಲ ಮಕ್ಕಳು ಹಿಂಗೆ ಅನಿಸುತ್ತೆ. ಮಕ್ಕಳು ಅನ್ನೋದಕ್ಕಿಂತ ನಾನು ಅಷ್ಟೇ, ಏನು ತಂದಿದ್ದೀವಿ ಹೊರ್ಗಡೆಯಿಂದ ಅದೆಲ್ಲ ಫಸ್ಟು ನೋಡಿಬಿಡ್ಬೇಕು, ಮತ್ತೆ ಓಪನ್ ಮಾಡಿ ಆ ಥರ. ಅವಳೆಲ್ಲ ತೆಗ್ದು ತೆಗ್ದು ನೋಡ್ತಾಯಿದ್ಲು. ಹಬಿ ಏನು ಅವ್ರಿಗೇನಾದರೂ ಕೊಡು, ಹ್ಞೂ ನಾನು ದೋಸೆ ಹಾಕ್ಕೊಡು ಅಷ್ಟರಲ್ಲಿ ಅಂತ ಹೇಳಿದ್ನ. ಹಾಗಾಗಿ ಅವ್ರಿಗೇನಾದರೂ ಕೊಟ್ಬಿಟ್ಟು ಅವರು ಆ ಮಕ್ಕಳ ಜೊತೆನೇ ಇದ್ದರು. ನಾನು ಅಷ್ಟರಲ್ಲಿ ಅವ್ರಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ದೋಸೆ ಹಾಕ್ಕೊಟ್ಬಿಡೋಣ ಅಂತ ಇಲ್ಲಿ ದೋಸೆ ಹಾಕ್ತಾಯಿದ್ದೀನಿ. ದೋಸೆ ನೆನ್ನೆಗಿಂತ ಇವತ್ತು ಇನ್ನೂ ಚೆನ್ನಾಗಿ ಫರ್ಮೆಂಟ್ ಆಗಿತ್ತಲ್ಲ, ದೋಸೆ ಚೆನ್ನಾಗಾಗಿತ್ತು. ನಿನ್ನೆಗಿಂತ ಸ್ವಲ್ಪ ಟೇಸ್ಟ್ ಎನ್ಹಾನ್ಸ್ ಆಗಿತ್ತು ಅಂತಲೇ ಹೇಳ್ಬೋದು. ನಿನ್ನೆ ಸ್ವಲ್ಪ ಚಳಿ ಇದ್ರಿಂದ ಇವಾಗ ಅಷ್ಟು ಚೆನ್ನಾಗಿ ಅನಿಸಲ್ಲ, ಬಟ್ ಓಕೆ, ಅಷ್ಟು ತೀರಾ ಆ ಥರ ಎಲ್ಲ ಏನಿಲ್ಲ. ನಿನ್ನೆನೂ ಚೆನ್ನಾಗಿತ್ತು, ಬಟ್ ಇವತ್ತಿನ್ನೂ ಚೆನ್ನಾಗಾಗಿತ್ತು ಅಂತ ಹೇಳ್ಬೋದು ಅಷ್ಟೇ. ಇಲ್ಲಿ ದೋಸೆಗೆ ನೈಟು ಆಲೂಗಡ್ಡೆ ಗೊಜ್ಜು ಮಾಡಿದ್ದೆ, ಅದೇ ಇತ್ತು. ಅದನ್ನು ದೋಸೆಗೆ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ ಅಂದ್ಬಿಟ್ಟು ಅದ್ರ ಜೊತೆನೇ ಸರ್ವ್ ಮಾಡೋಣ ಅಂತ ಸರ್ವ್ ಮಾಡ್ತಾಯಿದ್ದೀನಿ. ಇವಾಗ ದೋಸೆಗೆ ನೋಡಿ ಇಲ್ಲಿ ಚೆನ್ನಾಗಿ ಆಗಿದೆ. ಸ್ವಲ್ಪ ಗಟ್ಟಿಗೆ ಗೊಜ್ಜು ಥರ ಇರೋದ್ರಿಂದ ದೋಸೆಗೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂದ್ಬಿಟ್ಟು ಅವ್ರಿಗೊಂದು ನಾಲ್ಕು ದೋಸೆ ನಂಗೊಂದು ನಾಲ್ಕು ದೋಸೆ ಹಾಕ್ಕೊಳ್ಳೋಣ ಅಂತ ಮಗುಗೊಂದು ದೋಸೆ ತಿನ್ಸೋಣ. ಅವಳು ಫುಲ್ಲು ಹೊಟ್ಟೆ ಹಸ್ಕೊಂಬಿಟ್ಟಿದ್ಲು. ಮನೆಗೆ ಬರ್ತಾಯಿದ್ದಂಗೆ ಬೂವಾ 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 ಅಂತ ಕೇಳ್ತಾನೆ ಇದ್ಲು. ಆಮೇಲೆ ಅದು ತಿಂಡಿ ಅದು ಕೊಟ್ಟಿದ್ಮೇಲೆ ಒಂದು ಅರ್ಧ ದೋಸೆ ತಿನ್ನೋ ಅಷ್ಟ್ರಲ್ಲಿ ಸುಸ್ತಾಗ್ಬಿಟ್ಲು. ಆಮೇಲೆ ನಾನು ಮತ್ತೆ ಅವಳಿಗೇನು ಬಲವಂತ ಮಾಡೋಕ್ಕೆ ಹೋಗಲಿಲ್ಲ. ಅದು ಇದು ಎಲ್ಲ ಹೆವಿ ಆಗಿಬಿಟ್ರೆ ಮತ್ತೆ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ, ಎಷ್ಟು ತಿಂದರೆ ಅಷ್ಟು ತಿಂದರೆ ಸಾಕು ಅಂತ. ಆಮೇಲೆ ಅವಳಿಗೆ ಫೋರ್ಸ್ ಮಾಡಿ ತಿನ್ನಿಸೋದು, ವಾಮಿಟಿಂಗ್ ಮಾಡೋದು, ತಿರ್ಗಾ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಇರ್ತಾಳೆ. ಆ ಫಜೀತಿ ಎಲ್ಲ ಯಾಕೆ ಬೇಕು ಅಂತ. ಈ ಕಡೆ ಹಬ್ಬಿಗೆ ಹಾಕ್ಕೊಟ್ರೆ ಅವರು ಊಟ ಮಾಡ್ಕೊಂಡು ಮ ಕೆಲ್ಸಕ್ಕೆ ಹೋಗ್ತಾರೆ, ಆಮೇಲೆ ಆರಾಮಾಗಿ ಇದ್ಬಿಡ್ಬೋದು ಅಂತ ಅಂದ್ಕೊಂಡು ಅವ್ರಿಗೆ ಬೇಗ ಬೇಗ ದೋಸೆ ಸುಟ್ಟು ಕೊಡ್ತಾಯಿದ್ದೀನಿ. ಅಲ್ಲಿ ಬಿಸಿ ಬಿಸಿ ಸಮೋಸ ಆಗಿತ್ತು. ಹಾಗಾಗಿ ನಂಗೆ ಮೊನ್ನೆನೇ ಕೇಳ್ತಾಯಿದ್ದೆ, ನಂಗೆ ಆನಿಯನ್ ಸಮೋಸ ಅಂದರೆ ಸಖತ್ ಅಂದರೆ ಸಖತ್ ಇಷ್ಟ. ಇಲ್ಲೇ ಊರಲ್ಲೇ ಬರ್ತಾಯಿತ್ತು ಆನಿಯನ್ ಸಮೋಸ, ಅದನ್ನು ತಂದ್ಕೊಡ್ತಾಯಿದ್ರು. ಬಟ್ ಅಲ್ಲಿ ಆಲೂ ಸಮೋಸ ಬಿಸಿ ಬಿಸಿ ತಂದಿಟ್ರು ಮುಂದೆ, ಅದು ನೋಡ್ತಾ ಇದ್ದಂಗೆ ತಿನ್ಬೇಕು ತಿನ್ಬೇಕು ಅನಿಸ್ಬಿಡ್ತು. ಹಾಗಾಗಿ ಅವ್ರನ್ನ ಕೇಳಿದ್ದಕ್ಕೆ ಬಿಸಿ ಬಿಸಿ ಕೊಟ್ಟಿದ್ರು. ಹೊರಗಡೆ ಸೈಡ್ಗಿಂತ ಆ ಬೇಕ್ರಿಲಿ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಾಗಿತ್ತು. ಈ ಹೊರಗಡೆ ಅಂದರೆ ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟಿರ್ತಾರೆ, ಹಾಗಾಗಿ ನಾ ಆಲೂಗಡ್ಡೆಗೆ ಧನಿಯಾ ಬೀಜ ಎಲ್ಲ ಹಾಕ್ಬಿಟ್ಟಿರ್ತಾರೆ, ಅಷ್ಟು ಇಷ್ಟ ಆಗಲ್ಲ.
ಇಲ್ಲಿ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಹಬಿದೆಲ್ಲ ಊಟ ಆಯಿತು, ಮಕ್ಕಳದೆಲ್ಲ ಆದಮೇಲೆ ಈ ಕಡೆ ಎಲ್ಲರದು ಆದಮೇಲೆ ಅಂತಲೇ ಮನೇಲಿ ಅಮ್ಮಂದ್ರು ಪಾರ್ಟ್ ಅಂತ ಹೇಳ್ಬೋದು. ನಮ್ಮ ಮನೇಲಿ ನಮ್ಮಮ್ಮದು ಈ ಥರ, ಇವಾಗ ನಮ್ಮ ಮನೆಯಲ್ಲಿ ನಂದೇ ಲಾಸ್ಟು ಅಂತಲೇ ಹೇಳ್ಬೋದು. ಇವಾಗ ನಾನು ದೋಸೆ ಹಾಕ್ಕೊಂಡು ಶಾರುಗೂ ತಿನ್ನಿಸ್ತೀನಿ. ಅವಳಂತೂ ಇವಾಗ ಫುಲ್ಲು ನಿಂತ್ಕೊಳ್ಳೋಕೆ ಟ್ರೈ ಮಾಡ್ತಾಳೆ, ನಿಂತ್ಕೊಳ್ಳೋಕೆ ಟ್ರೈ ಮಾಡೋದೇನು ಫುಲ್ಲು ನಿಂತ್ಕೊಬಿಡ್ತಾಳೆ, ಕೂರಲ್ಲ ಕೂರೋದೇ ಇಲ್ಲ ಅವಳಂತೂ. ಅವಳು ಗ್ರೋಯಿಂಗ್ ನೋಡ್ತಾಯಿದ್ರೆ, ಅವಳ ಮೈಲ್ ಸ್ಟೋನ್ಸ್ ನೋಡ್ತಾಯಿದ್ರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಹೇಳ್ಕೊಳಕ್ಕೆ ತೀರ್ದು ಅದು ಹ್ಯಾಪಿನೆಸ್ ಅಂತ ಹೇಳ್ಬೋದು. ಬಟ್ ಪುನರ್ವಿದೆಲ್ಲ ಈ ಮೆಮೊರೀಸ್ ಕಲೆಕ್ಷನ್ ಮಾಡಿಲ್ಲ ಅನ್ನೋದೊಂದೇ ನನಗೆ ಬೇಜಾರಷ್ಟೇ. ಶಾರುದೆಲ್ಲ ಮೆಮೊರೀಸನ್ನು ಕಲೆಕ್ಟ್ ಮಾಡಿ ಇಟ್ಕೋತಾ ಇದ್ದೀನಿ. It's okay, ಎಷ್ಟಿದಾವೋ ಅಷ್ಟರಲ್ಲೇ ಖುಷಿ ಪಡೋಣ ಅಂತ ಎಂಜಾಯ್ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಎವ್ರಿ ಮೂಮೆಂಟ್ ಸಹ ಎಂಜಾಯ್ ಮಾಡ್ತಾಯಿದ್ದೀವಿ ಅಷ್ಟೇ. ಮತ್ತು ಊಟ ಮಾಡಿಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. Take care, stay tuned.
Welcome back. ತುಂಬ ಬೇಜಾರಾಗ್ತಿತ್ತು, ಯಾಕಂದರೆ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಇನ್ನೇನು ವಾಯ್ಸ್ ಓವರ್ ಕೊಡಬೇಕು ಅಂತ ಇಟ್ಕೊಂಡಿದ್ದು ವ್ಲಾಗ್ ಅದು ಯಾವ ಜ್ಞಾನದಲ್ಲಿ ಅಂತ ಗೊತ್ತಿಲ್ಲ, ಡಿಲೀಟ್ ಆಗೋಗ್ಬಿಟ್ಟೈತೆ. ಎರಡು ವ್ಲಾಗ್ ಹಿಂಗೆ ಆಗೋಗ್ಬಿಟ್ಟೈತೆ. ಹಾಗಾಗಿ ವ್ಲಾಗ್ ರೆಕಾರ್ಡ್ ಮಾಡಿ ಅದನ್ನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಮತ್ತು ಲಾಸ್ಟ್ ವ್ಲಾಗಲ್ಲೇ ಹೇಳ್ದಂಗೆ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಸಿಕ್ತು ಅಂತ, ಅದು ನಂಗೆ ಸ್ಯಾಟಿಸ್ಫೈಡ್ ಆಗಿಲ್ಲ. ಲಾಸ್ಟ್ ಟೈಮೇ ಹೇಳ್ದಂಗೆ ಅವ್ರಿಗೆ ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು ಪಾಪ. ಏನು ತಂದ್ಕೊಟ್ರು ಹಿಂಗೆ ಮಾಡ್ತೀಯ, ಇನ್ನೊಂದು ಸರ್ತಿ ನಾನು ನಿನಗೆ ಕೊಡ್ಸೋದೇ ಇಲ್ಲ ಅನ್ನೋಷ್ಟು ಕೋಪ ಬಂದ್ಬಿಡ್ತು ಅವ್ರಿಗೆ. ಅದಕ್ಕೆ ಹೋಗ್ಬಿಟ್ಟು ಮತ್ತೆ ಎಕ್ಸ್ಚೇಂಜ್ ಮಾಡ್ಕೊಂಬಂದ್ವಿ. ಇವಾಗ ಶಾರುನ್ ಮಲಗಿಸ್ಬಿಟ್ಟು ಪುನೂನ್ ಇಲ್ಲೇ ಕೂತ್ಕೊಂಡವಳೆ. ಪುನರ್ವಿ ನೋಡ್ಬೋದು, ನೋಸ್ ಪಿನ್ನೇ ಇಲ್ಲ ನನಗಂತೂ, ಅದು ಇಟ್ಕೊಳ್ಳೋಕ್ಕೂ ಬರೋಲ್ಲ ನನಗೆ. ಅದು ಅದಕ್ಕೋಸ್ಕರ ನಾನು ಅರ್ಧ ರಿಂಗ್ ತೊಗೊಂಡು ಇಟ್ಕೊಂಡಿದ್ದು. ಶಾರುಗೂ ಓಲೆ ಮಾಡಾಕ್ಬಿಟ್ಟು ಬಂದಿದ್ದೀವಿ. ಅದು ನಾನು ಹೇಳಿದ ಡಿಸೈನಲ್ಲಿ ಸ್ವಲ್ಪ ಕಸ್ಟಮೈಸ್ ಮಾಡಿಕೊಡ್ಬೇಕಾಗಿತ್ತು. ಹಾಗಾಗಿ ಯಾವಾಗಲೂ ಕಾಲು ಚೈನ್ ಕೇಳ್ತಾನೆ ಇದ್ದೆ. ಮೊನ್ನೆ ಕಾಲ್ಗೊಂದು ಕರೆ ಮಣಿದು ಏನಾದರೂ ಕೊಡಿಸು ಅಂತ ಕೇಳಿದ್ದಕ್ಕೆ ಕಪ್ಪು ದಾರನೇ ತೊಗೊಂಬಂದಿದ್ರು. ಅದಕ್ಕೆ ನಾನು ದಾರ ಬೇಡ ಅಂದ್ಬಿಟ್ಟು ಇದು ತಗೊಂಡೆ ನಾನು. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನಂಗೆ ಇಷ್ಟ ಆಯಿತು ನೋಡ್ತಾ ಇದ್ದಂಗೆ. ಎಷ್ಟು ದಿನ ಬರುತ್ತೋ ಅಷ್ಟು ದಿನ it's okay ಅಂತ ಅಂದ್ಕೊಂಡು ಇದನ್ನು ಒಂದು ಕಾಲ್ಗಾದರೂ ಯೂಸ್ ಮಾಡ್ಬೋದು ಅಥವಾ ಎರಡು ಕಾಲ್ಗಾದರೂ ಯೂಸ್ ಮಾಡ್ಕೋಬೋದು. ಹೆಂಗೆ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಇದೊಂದು ತಗೊಂಡೆ. ಮತ್ತು ನೋಸ್ ಪಿನ್ ತೊಗೊಂಡೆ, ತೋರಿಸ್ತೀನಿ ರೀ. ನಿಮಗೆ ಪರ್ಫೆಕ್ಟಾಗಿ ಕಾಣಿಸುತ್ತಾ ಇಲ್ಲ ಅಂತ ಗೊತ್ತಿಲ್ಲ ನನಗೆ. ನನಗೆ ಸ್ವಲ್ಪ ಮೂಗು ಸ್ವಲ್ಪ ದೊಡ್ಡದು ಅನ್ಸೋದಕ್ಕೆ ಗೊಟ್ಟೆ ಎಲ್ಲ ಚಿಕ್ಕದು ಹಾಕ್ಕೊಂಡ್ರೆ ನನಗೆ ಒಂಥರ ಗಾಯ ಆದಂಗೆ ಆಗುತ್ತೆ. ಅಮ್ಮ ಸೌಂಡ್ ಕಮ್ಮಿ ಮಾಡಮ್ಮ, ಕಾಣಿಸ್ತಾ ಇದೆಯಾ? ಇದು ಸಿಲ್ವರ್ದು ಬ್ಲ್ಯಾಕ್ ಸ್ಟೋನ್, ಪುನರ್ವಿ ಕಿವಿಲಿ ಇಟ್ಕೊಂಡಿತ್ತಲ್ಲ ಅಂಥದ್ದು. ಇದು ಸಿಂಗಲ್ ಸ್ಟೋನ್ದು, ಇದು ಫುಲ್ಲು ಚಿನ್ನದ್ದು ಗುಂಡು.
ಹೇಗೆ ಕಾಣಿಸುತ್ತೋ ಏನೋ ಗೊತ್ತಿಲ್ಲ. ಇದನ್ನು ನಾನು ನವಿ ಹತ್ರ ಹೋಗ್ಬೇಕು, ಇಲ್ಲ ನವಿ ನನ್ನ ಹತ್ರ ಬರಬೇಕು, ಆವಾಗಲೇ ಇಟ್ಕೊಳ್ಳೋಕ್ಕಾಗೋದು. ಅವರು ಪ್ರೀತಿಯಿಂದ ಕೊಡಿಸಿದ ಗಿಫ್ಟ್ ಇದು. ನನಗೆ ಇಷ್ಟ ಇಲ್ಲ ಅಂತೆಲ್ಲ ಹೇಳೋಕ್ಕಾಗಲ್ಲ. ಹಾಗೂ ಅದನ್ನು ರಿಟರ್ನ್ ಮಾಡಿದ್ದಕ್ಕೆ ಪಾಪ ತುಂಬ ಬೇಜಾರು ಮಾಡಿಕೊಂಡ್ರು. ನನಗೆ ಬೇಜಾರಾಗೋದು. ಅದಕ್ಕೆ ಏನಾದರೂ ತೊಗೊಬರೋಕ್ಕೆ ಮುಂಚೆ ನೋಡ್ಕೊಂಡು ತೊಗೊಂಬ ನೀನು ಅಂತ ಹೇಳ್ದೆ ನಾನು. ಸೌಂಡ್ ಕಮ್ಮಿ ಮಾಡಮ್ಮ. ಇದೆಲ್ಲ ಓಲ್ಡ್ ಟ್ರೆಂಡಿಂಗ್ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಇವಾಗೆಲ್ಲ ಯಾರೂ ಈ ಥರದ್ದು ಇಡಲ್ಲ. ಬಟ್ ಇದು ಫುಲ್ಲು ಚಿನ್ನ. ನಂಗೆ ಹೂವು ಥರದ್ದು ಇಟ್ಕೋಬೇಕು ಅಂತ ಆಸೆ ಆಗಿತ್ತು. It's okay. ನಮ್ಮ ನಮ್ಮ ಬಜೆಟ್ ಎಷ್ಟಿರುತ್ತೋ ಅಷ್ಟರಲ್ಲೇ ನಾವು ಮೇಂಟೈನ್ ಆಗಬೇಕು. ಜಾಸ್ತಿ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಹೇಳ್ತಾರಲ್ಲ, ಹಂಗೆ. ತುಂಬ ನಾನು ಪ್ರೆಷರ್ ಮಾಡಿ ಇವಾಗ ಮಗುದ ಬರ್ಡೇ ಬೇರೆ ಬಂತು. ಅವಳಿಗೆ ಮುಡಿ ಕೊಟ್ಟಿದ್ದ ಕೂದಲು ಸಹ ಚೇಂಜ್ ಇದು ಮಾಡೋಕ್ಕಾಗಿಲ್ಲ. ನೋಡೋಣ, ಯಾ ಯಾವುದಾಗುತ್ತೋ ಅದು ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. Not bad, ಇದು ಚೆನ್ನಾಗಿ ಕಾಣಿಸ್ತದೆ. ಡೈಲಿ ಯೂಸ್ಗೆ ನಾನು ಸಿಲ್ವರ್ದು ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಸ್ಬೆಂಡ್ ಬೈದೇ ಬಿಟ್ರು. ಇವಾಗ ಶಾರು ಕಿವಿ ಚುಚ್ಸೋಕ್ಕೆ ಅಂತ ಒಂದು ಕ್ರೀಮ್ ತರಿಸಿದ್ದೆ. ಆ ಕ್ರೀಮ್ ಇಟ್ಕೊಂಡು ಸೈಡೊಳಗೆ ಚುಚ್ಚಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಾನು ಫಸ್ಟು ಒಂದು ಸತಿ ಚುಚ್ಚಿಸಿದ್ದೆ, ಅದು ಹೂಣೋಗ್ಬಿಟ್ಟೈತೆ. ನಂಗೆ ಭಯ ಅಂದರೆ ಭಯ ಅದು ಇಟ್ಕೊಳ್ಳೋಕ್ಕೆ. Not bad, ಇದು ಸಹ ಚೆನ್ನಾಗಿ ಕಾಣಿಸ್ತೈತೆ. ಗಿಫ್ಟ್ ಅಂದಿದ ತಕ್ಷಣ ಎಲ್ಲರೂ ದೊಡ್ಡ ದೊಡ್ಡದಾಗಿ ಇಮ್ಯಾಜಿನ್ ಮಾಡ್ಕೊತಾರೆ. ನಂಗೆ ಏನು ಮಾಡಿದ್ರು ಇದು ಇಟ್ಕೊಳ್ಳೋಕ್ಕೆ ಬರಲ್ಲ. ಹ್ಞೂ ಹ್ಞೂ ನವಿ ಬರಲಿ ಅಥವಾ ಹಸ್ಬೆಂಡ್ ಬರಲಿ, ಅವರು ಅವತ್ತು ತಂದ್ಕೊಟ್ಟು ಗಾಡೀಲೇ ಇಟ್ಕೊಂಡಿದ್ರಂತೆ, ಇವತ್ತು ಕೊಟ್ಟವ್ರೆ. ಇವತ್ತು ವ್ಯಾಲೆಂಟೈನ್ಸ್ ಡೇಗೆ ವಿಶ್ ಮಾಡಿಬಿಟ್ಟು ಇದನ್ನು ಕೊಟ್ಬಿಟ್ಟು ಹೋದ್ರು ಹಾಕೋ ಅಂತ. ಅವ್ರು ಒಂಥರ ಪರ್ಸನ್ ಅವರು, ಎಲ್ಲಾನು ಹೇಳಿ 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 ಮಾಡಿಸ್ಬೇಕು ಒಂಥರ. ಒಂದೊಂದು ಸರ್ತಿ ಎಷ್ಟು ಬೇಜಾರಾಗ್ಬಿಡುತ್ತೆ ಅಂದರೆ ಹೇಳ್ಕೊಳಕ್ಕಾಗಲ್ಲ. This is my Valentine gift. ಹೇಗಿದೆ?
ನಿಮಗೆಲ್ಲ ವ್ಯಾಲೆಂಟೈನ್ಸ್ಗೆ ಏನೇನು ಗಿಫ್ಟ್ ಸಿಕ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಇದನ್ನು ಅವ್ರ ಕೈಯಲ್ಲೇ ಹಾಕ್ಸ್ಕೊಬೇಕು ಅಂತ ಆಸೆ, ಹಾಗಾಗಿ ಇದನ್ನು ನಾನು ಹಾಕ್ಕೊಳ್ಳಲ್ಲ, ಹಿಂಗೆ ಇಟ್ಟಿದ್ದೀನಿ. ಅವ್ರ ಮನೆಗೆ ಬರಲಿ, ಇವಾಗ ಊಟ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗೋರೆ. ಹೊರಗಡೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲೈತೆ, ಅದು ಏನು ಕೆಲಸ ಮಾಡ್ತಾರೋ ಏನೋ ನಂಗಂತೂ ಗೊತ್ತಿಲ್ಲ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೂ ತುಂಬ ಕೆಲಸ ಇದೆ, ತುಂಬ ಕೆಲಸ ಮಾಡಬೇಕು. ಅವ್ರು ಇವಾಗ ಮಲ್ಕೊಬಿಡು, ಸಂಜೆ ಎದ್ದು ಕೆಲಸ ಮಾಡ್ಕೊಳ್ಳಿವಂತೆ ಅಂತ ಹೇಳ್ಬಿಟ್ಟು ಹೋಗೋರೆ. ಇವಾಗ ಆಲ್ರೆಡಿ ಶಾರೂನ್ ಮಲಗಿಸಿದ್ದೀನಿ. ಪುನರ್ವಿ, ಪುನು ಹಾಯ್ ಮಾಡೆ. ಅವಳು ಇನ್ನೇನು ಈಗ ಮಲ್ಕೊಬಿಡ್ತಾಳೆ, ಮಲಗಿಸ್ಬಿಟ್ಟು ನಾನು ಮಲ್ಕೊಬಿಡ್ತೀನಿ ಅಷ್ಟೇ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಟಿಲ್ then next ವ್ಲಾಗಲ್ಲಿ ಮೀಟ್ ಆಗ್ತೀನಿ. Take care.